ಸ್ನೇಹಿತರೆ, ಆತ ಮೂರು ಮದುವೆ ವಿಚಾರ ಮುಚ್ಚಿಟ್ಟು ನನ್ನನ್ನ ಗರ್ಭಿಣಿ ಮಾಡಿದ ಕನ್ನಡದ ಪ್ರಖ್ಯಾತ ನಟ ಟೈಗರ್ ಪ್ರಭಾಕರ್ ಬಗ್ಗೆ ಖ್ಯಾತ ನಟಿ ಸೆನ್ಸೇಷನಲ್ ಹೇಳಿಕೆ. ಹಾಗಾದ್ರೆ ನಿಜಕ್ಕೂ ಟೈಗರ್ ಪ್ರಭಾಕರ್ ಈ ರೀತಿಯ ಒಂದು ಘಟನೆಯನ್ನ ನಡೆಸಿದ್ರ? ಏನಾಯಿತು ಅವರ ಜೀವನದಲ್ಲಿ ನಡೆದಾದ್ರೂ ಏನು? ಟೈಗರ್ ಪ್ರಭಾಕರ್ ಮೂರು ಮದುವೆಯಾಗಿದ್ದಾರಾ? ಮೂರು ಮಂದಿ ಹೆಂಡತಿರು ಯಾರು ನೋಡೋಣ. ಹೌದು, ಅಂಜು ಪ್ರಭಾಕರ್ ಬಾಲನಟಿಯಾಗಿ ಬಂದು ನಂತರ ದಕ್ಷಿಣ ಭಾರತದ ಪ್ರಮುಖ ನಾಯಕಿಯರಲ್ಲಿ ಒಬ್ಬರಾದ ನಾಯಕಿ. ತಮಿಳಿನ ಉದ್ದಿಪುರ್ಕಲ್ ಚಿತ್ರದ ಬಾಲನಟಿಯಾಗಿ ಕಾಣಿಸಿಕೊಂಡಿದ್ದ ಅಂಜು ಒಮರ್ ಕೈ ಚಿತ್ರದ ಮೂಲಕ ಮಲಯಾಳಂ ಸಿನಿ ಜಗತ್ತಿಗೆ ಪಾದಾರ್ಪಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅಂಜು ಸೂಪರ್ ಸ್ಟಾರ್ಗಳ ಜೊತೆ ಕೂಡ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಸದ್ಯ ತಮಿಳು ಧಾರಾವಾಹಿಗಳಲ್ಲಿ ಸಕ್ರಿಯರಾಗಿರುವ ಅಂಜು ಈಗ ತಮ್ಮ ಜೀವನದ ಬಗ್ಗೆ ಅನೇಕ ವಿಷಯಗಳನ್ನ ಬಹಿರಂಗಪಡಿಸಿದ್ದಾರೆ. 17ನೇ ವಯಸ್ಸಿನಲ್ಲಿ ಕನ್ನಡ ಚಿತ್ರದಲ್ಲಿ ನಟಿಸಲೆಂದು ಬೆಂಗಳೂರಿಗೆ ಹೋದಾಗ ನನ್ನ ಜೀವನ ತಲೆಕೆಳಗಾಗಿತ್ತು. ಟೈಗರ್ ಪ್ರಭಾಕರ್ ಮೂರು ಮದುವೆಯಾಗಿದ್ದನ್ನು ಮರೆಮಾಚಿ ನನ್ನನ್ನ ಮದುವೆಯಾದರು ಎಂದು ಶಕೀಲಾ ಜೊತೆಗಿನ ಸಂದರ್ಶನದಲ್ಲಿ ಅಂಜು ಪ್ರಕ್ರಿಯೆ ನೀಡಿದ್ದಾರೆ. ಆಗ ತನಗೆ ಕೇವಲ 17 ವರ್ಷ, ಮದುವೆಗೆ ಸಿದ್ಧಳಿರಲಿಲ್ಲ. ಆಗ ಪ್ರಭಾಕರ್ಗೆ 50 ವರ್ಷ. ಈ ಬಗ್ಗೆ ಮನೆಯಲ್ಲಿ ಹೇಳಿದಾಗ ಬೇಡ ಎಂದು ಹೇಳಿದರು. ಕೇಳಿದರೆ ಪ್ರಭಾಕರ್ ಜೊತೆ ಓಡಿ ಹೋಗಿದ್ದೆ ಎಂದು ಅಂಜು ಹೇಳಿದ್ದಾರೆ. ಇದಾದ ನಂತರ ಸತ್ಯ ಹೊರಬಿತ್ತು. ನಾನು ಬೆಚ್ಚಿ ಬಿದ್ದಿದ್ದೆ. ಆದರೆ ಆ ಹೊತ್ತಿಗಾಗಲೇ ನಾನು ಗರ್ಭಿಣಿಯಾಗಿದ್ದೆ. ಕೊನೆಗೆ ಅವನೊಂದಿಗೆ ಇರಲು ಇಷ್ಟಪಡದ ಕಾರಣ ಎಲ್ಲವನ್ನ ತೊರೆದು ಬಂದೆ. ಆ ನಂತರ ಖಿನ್ನತೆಗೆ ಒಳಗಾಗಿದ್ದ ನಾನು ನಿಧಾನವಾಗಿ ಅದರಿಂದ ಚೇತರಿಸಿಕೊಂಡು ಈಗ ಧಾರಾವಾಹಿಗಳ ಮೂಲಕ ಸಕ್ರಿಯರಾಗಿದ್ದೇನೆ ಎಂದು ಅಂಜು ಹೇಳಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಇವರ ಜೀವನದಲ್ಲಿ ಇಂಥದ್ದೊಂದು ಘಟನೆ ನಡೀತು ಅಂದ್ರೆ ಯಾರೂ ಕೂಡ ನಂಬಲಾಗುವುದಿಲ್ಲ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.